ಯವ್ವ, ನಾವಲ್ಲೇ ಎಲ್ಲ ಕಸ ತಂದು ಇಲ್ಲೇ ಅಂತಾರೆ ನೋಡು. ಏನು ಅನ್ನಂಗಿಲ್ಲ ನಾವು. ನೋಡು ಆಕರಿಲ್ಲ ನೋಡು, ಎಲ್ಲ ಮನಿದು ಮುಂದಿಂದ ಅಂದು ಬಿಡ್ತಾರೆ. ಇಲ್ಲಿ ತಂದು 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 ಎಲಿ ಉದುರಿದ್ದು ಆದ ಈದ ಕಸ ನೋಡು, ಏನು ತುಸ ಕಸಗಡಾಗೈತೆ ಎಲ್ಲರ. ಹಿತ್ತಲ್ದಾಗ 2 ದಿನ ಬರಲಿಲ್ಲ ಅಂದ್ರೆ ತಮ್ಮ ತಮ್ಮ ಮನೆ ಮನೆ ದೊಡ್ಡ ಕಸ ಕಾಲ್ದಾರ ಆಗ್ಬಿಟ್ಟೈತಿ ಇಲ್ಲಿ ಹಿತ್ಲ. ಬೇಷಾಗೈತೆ ಎಲ್ಲರಿಗೂ ಕಸ ಅನ್ನಕ್ಕೆ. ಅಲ್ಲೇ ಒಂದಿಟ್ಟು ಹಿತ್ಲು ಬಕಲ್ದಾಗ ನಾವು ಬಂಡೆ ತಿಕ್ಕುದು ಏನ್ರ ಕೆಲಸ ಇದ್ರೆ ಮಾಡ್ತೀವಿ. ಈತ ಬರೋದೇ ಇಲ್ಲ, ಮತ್ತೇನೈತಿ? ನೋಡ್ಲಿಲ್ಲ ಅಂದ್ರೆ ಏನು ಬಿಡು, ಟ್ಯಾಕ್ಟರ್ನಾಗ ಹೇರ್ಸೋದಾಕೈತೇನು ಕಸಾನ. ತಡಿ, ಓಟ್ ಇದನ್ನ ಕಸ ಹೊಡಿತೀನಿ ತಡಿ. ಕಸ ಹೊಡೆದು ಇದಕ್ಕೆ ಎಲ್ಲ ಒಣ ಎಲಿಗೆ ಬೆಂಕಿ ಹಚ್ಚಿದ್ವಿ ಅಂದ್ರೆ ಮತ್ತೆ ಓಟ್ ಕಸ ಹೊಕ್ಕತಿ. ಏನು ಮಾಡೋದು, ಮನೆ ಮುಂದೆ ಕಸ ಹರ್ಕೊಂಡು. ಅತ್ತಾಗ ಮೇವೈತಿ, ಮತ್ತು ಇತ್ತಾಗ ಹಚ್ಚಿದ್ರಾತ. ಎಲ್ಲಿದೆ ಮತ್ತು ಗಂಡು ಮಕ್ಳ ಜೊತೆ ಬೇಯಿಸ್ಕೋದಾಗಿತ್ತು. ಇತ್ತಾಗ ನಟ್ ನಡುವನ ನಿಂತು ಎಲ್ಲ ಉರಿದಿದ್ದಾದ್ಮ್ಯಾಗ ಆರ್ಸಿ ಹೊಕ್ಕಿನ ಒಳಗೆ. ಹಂಗೆ ಹೋಗೋದಿಲ್ವ ಯವ್ವ, ಬಣಿಮೈತಿ ಎಲ್ಲಿದು. ಕಸಬರಿಗೆ ತರಲಿಲ್ಲ ನಾನು ಹಂಗೆ, ನನಗೇನು ಗೊತ್ತು, ಹಂಗೆ ಅಡ್ಡಾಡ್ಕೊಂತ ಬನ್ನಿ. ಕಸಬರಿಗೆ ತೊಗೊಂಬರ್ತೇನೆ ತಡಿ ಹೊಡ್ಯಾಕ ಕಸಾನ. ಏನಾರ ಒಂದಿನ ಕೆಲಸ ಇರ್ಲಿಕ್ಕಂತಂದ್ರೆ ಆರಾಮ್ ಕುಂದ್ರಬೇಕು ಅನ್ನೋ ಹಂಗೆ ಇಲ್ಲ ನೋಡಿ ಜನ್ಮ ಎಲ್ಲರ. ಇದ್ರ ಬುದ್ಧಿ ಬಿಡ ಅಂತಂದು ಸುಮ್ಮನೆ ಕುಂದ್ರಕ್ಕೆ ಆಗಂಗಿಲ್ಲ, ಮನಸ್ಸು ತಡಿಬೇಕಲ್ಲ. ಇವ ಎಂಥ ಹೊಲಸಾಟಾಗೈತಿ, ಸ್ವಚ್ಛ ಮಾಡೋತನ ಜೀವ ಕೊಳ್ಳೋದಿಲ್ಲ. ಇತ್ತಾಗಿಂತ ಹೊಡ್ಕೊ ಹೊಡ್ಕೊ ಅಂತ ಹೋಗಿ ಅತ್ತಾಗ ನಟ್ ನಡುವ ಅಂದು ಇದ್ರ ಮಾಡಿದ್ರ ತಡಿ. ಹ್ಞೂ, ಇವತ್ತೇನಿಲ್ಲ ಬಿಡು ಹಸ್ ಮಾಡೋದು ಒಂದಿಟ್ಟು ಏನಾರ. ಮತ್ತು ಅವ್ರಿಗೆ ಮುಂಜಾನೆ ಜುನ್ಕ ಮಾಡ್ತೀವಿ ಅಂತಂದ್ರೆ ಒಲ್ಲೆ ಅಂದ್ರೆ ಅವ್ರು ಸೌತಿಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಕಟ್ತು. ಮತ್ತು ನಮಗೊಟ್ಟು ಬಿಸಿ ಏನಾರ ಒಟ್ಟು ಪಲ್ಯ ಅದೇನಾರ ಬೇರೆ ಮಾಡ್ಕೊಂಡ್ರತ್ತ ಅಷ್ಟ ಆತದ ಕಟ್ಟಾಕ. ಮತ್ತು ನಾಲ್ಕು ಮಂದಿ ಬುತ್ತಿ ಕಟ್ಟಂದ್ರೆ ಅಷ್ಟು ಕಟ್ಟಿದ್ವಿ. ಈಗ ಒಟ್ಟು ಏನಾರ ಮಾಡ್ಕೊಂಡು ಸುಮ್ಮನೆ ಕುಂದಿರ್ಬೇಕಂತಂದ್ರೆ ಇದೊಂದು ಕೆಲಸ ನೋಡಿ ನಮಗೆ. ಯಾರಿಗೇನು ಅನ್ನಕ್ಕೂ ಆಗಂಗಿಲ್ಲ, ಸುಮ್ಮನೆ ಎಲ್ಲಿದೆ ಬಡ ಬಡ ನಮ್ಮ ಕೆಲಸ ನಾವು ಮಾಡಿದ್ರಾತು. ಅನ್ನುವಾರಿಗೇನು ಹೇಳ್ಬೇಕು? ಯಾರು ಇದ್ರೆ ಯಾರಿಗೇನು ಕಸ ಪಸ ಅನ್ನಿಸ್ಕೊಡೋದಿಲ್ಲ, ಅವ್ರು ಇರ್ತಾರೆ. ಹೆದರಿಕೆಗೆ ಅನ್ನೋ ಯಾರು ಕಸ ಇವ ಅದಾರ ಬಿಡ ಅಮ್ಮಾರಂತೆ ಸುಮ್ಮನೆ ಇರ್ತಾರೆ. ಇರ್ಲಿಲ್ಲ ಅಂದ್ರೆ ಇಷ್ಟು ಪರಿ ಮಾಡ್ತಾರೆ ನೋಡು. ಅಂತಾರ ಪಾಡ್ ಅನ್ನುವಾರು ಅಂದ್ರೆ ಅವ್ರ ತಂಟಿಗೆ ಹೋಗೋದಿಲ್ಲ. ಈಗ ಸುಮ್ಮನೆ ಇದ್ರೆ ನಡೀದಿಲ್ಲ ನೋಡ್ರಿ, ಹಿಂಗೆ ಮಾಡ್ತಾರೆ. ಯಾವಾಗ ಕಡಿಮೆ ಆಕತ್ತೇನು ಮೂಡ್ ಗಾಳಿ, ಮೈ ಎಲ್ಲ ಚುರು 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 ಅಂತತಿ. ಎಲ್ಲ ಎಲಿ ಗುಡ್ಸಿದೆ, ಹೋಗಿ ಕಡ್ಡಿ ಪಡಿಗೆ ಅಂತ ತರಲಿಲ್ಲ ನೋಡು. ಇವ ಏನು ಮರಿದು ಎಂಥನ ಒಳಗೆ ಹೊರಗೆ ಅಡ್ಡಾಡಿ ಅಡ್ಡಾಡಿ ಕಾಲ ಹೊಕ್ಕವು. ಇಲ್ಲ ಕರೆದಿದ್ರೆ ಕಡ್ಡಿ ಪಡಿಕೆ ಕೊಡ್ತಿದ್ಲು. ಇರ್ಲಿ ಬಿಡು, ಹೊಕ್ಕಿನ ಒಳಗೆ ಕೆಲಸ ಮಾಡ್ತಿರ್ತಾ ಹೊಳ ಮೊಳ ಪಾಪ ಆಕಿನಾರ ಕರೀದು ತಡಿ, ನಾನು ಹೊಕ್ಕೇನಿ. ಕಟ್ಟಿಗೆ ಇಟ್ಟೆನ್ ತಡಿ ಒಂದೆರಡು, ಪಟ್ನ ಹತ್ತತಿ. ಮತ್ತೆ ಎಲಿ ಅಷ್ಟ ಆದ್ರೆ ಇದಾಗೋದಿಲ್ಲ. ಇಲ್ಲೇ ನಿಂತು ಒಂದು ಟಾರಿದ ಮ್ಯಾಗ ಉಷ್ಟು ಬೂದಿ ತುಂಬಿ ಮತ್ತು ಚೆಲ್ಲಿ ಇದಕ್ಕೆ ನಿಂಬೆ ಗಿಡಕ್ಕರ ಹಾಕ್ಬೇಕು. ನಮ್ಮಮ್ಮಾರ ಹಾಕ್ತಿದ್ರು ನಿಂಬೆ ಗಿಡಕ್ಕೆ ಹಿಂಗೆ ಒಲ್ಯಾನ್ ಬೂದಿ ಅದು ಓದ್ ಹಾಕ್ತಿದ್ರ ಫಲವತ್ತತೆ ಜಾಸ್ತಿ ಆಕತ್ತಂತ. ಏನು ಕಟ್ಟಿಗೆ ಏನು ಅಂತಿಂತದೇನು ಅಬ್ರೆ ಕಡೆಗೆ ಇಬ್ಬರ ಕಡೆಗೆ ಏನು ಸುಟ್ಟಿರಂಗಿಲ್ಲ ಏನಿಲ್ಲ, ಬರೀ ಕಟ್ಟಿಗೆ ಎಲಿ. ವಾ ಹೋಗಿ ನೋಡಿ.
ಏನಿದು ಹೊಗೆ ವಾಸನೆ ಅಂತೇನಿ, ಕಮಲಕ್ಕನ ಆಕಿ ಕಸ ಹೊಡೆದು ಇದು ಮಾಡ್ಯಾಳ. ಹೊರೆ ಕಮಲಕ್ಕ ಬಾರ ಗಿರ್ಜಿ ಹೊರೆ ಐತೆ. ಇದನ್ನ ಮುಂಜಾನೆ ಹೊಲಕ್ಕೆ ಇದು ಮಾಡಿದ್ವಿ, ಪಲ್ಯ ಅಷ್ಟು ಮಾಡಿದ್ವಾ, ಪಲ್ಯ ರೊಟ್ಟಿ ಅದು ಮಾಡಿದ್ವಿ ಕಟ್ಟಾಕ. ಮತ್ತು ನಾಲ್ಕು ಮಂದಿ ಕಟ್ಟ ಅಂತಂದ್ರೆ ಮತ್ತು ಮನ್ಯಾಗ ಮಾಡಿದ್ದು ಅವರಿಗೆ ಕಟ್ಟಿದ್ವಿ. ಒಂಚೂರು ಜುಣ್ಕ ಪಲ್ಯ ಮಾಡಿ ಒಂದಿಟ್ಟು ರೊಟ್ಟಿ ಮಾಡ್ಬೇಕು. ಮತ್ತು ಅಷ್ಟು ಮಾಡಿದ್ದು ನಮಗಷ್ಟ ಮಾಡ್ಕೊಂಡಿದ್ವಿ ನಾವು, ಮತ್ತು ಕಟ್ ಕಳ್ಸೇವೆ. ಬಿಸಿಯವು ನಮ್ಮ ಪೂರ್ತಿಯಾಗಿ ಮಾಡ್ಕೋಬೇಕು ನೋಡು. ನಿಮ್ದು ಕೆಲಸ ಏವ ಮಾಡಿದ್ರೆ ಐತಿ, ಮಾಡಲಿಲ್ಲ ಅಂದ್ರೆ ಇಲ್ಲ. ಐತಿ ಏವ ಕಮಲಕ್ಕ ಐತಿ. ನಾನು ಹಿತ್ತಲ್ದಾಗ ಅರ್ಬಿ ಹಾಕಕತ್ತಿದ್ನೆ, ಹೋಗಿ ಬಂತು. ಅದಕ್ಕೆ ಯಾರೇನು ಸುಟ್ಟಾರನ ಅಂತ ಬಂದೆ, ನೀ ಆಗಿದ್ ನೋಡು. ಯವ್ವ ನಾನು ಇತ್ತಾಗ ಬಂದೇ ಇಲ್ಲ, ಅಲ್ಲೇ ಹಿತ್ಲಬೇಕಲ್ದಾಗ ಅಷ್ಟು ಬಾಂಡೆ ತಿಕ್ಕೋದು, ಅರ್ಬಿ ಹೋಗಿದ್ದು, ಒಳಗೆ ಹೋಗೋದು. ಅತ್ತೆಯರು ಇತ್ತ ಕಡೆ ಇದ್ರೆ ಹಾಯ್ಕೊಂತ ಇರ್ತಿದ್ರ, ಅವ್ರ ಕಾಲ್ದಾರ ಹೇಗೈತಲ್ಲ ಓಷ್ಟು ನೋಡ ಮನೆ ಮುಂದಿಂದ ಎಲ್ಲ ಎಲಿ ಎಲ್ಲ ಒಣ ಅದು ಅಂದ್ಬಿಟ್ರ ನೋಡು ತಂದು. ಅದಕ್ಕೆ ಮತ್ತೆ ಓಷ್ಟು ಗುಡಿಸಿ ಬೆಂಕಿ ಹಚ್ಚಿ ನೋಡು. ಅದಕ್ಕೆ ಬಿಡಾಳಾರ ಅವ್ರು ಹಂಗೆ ತಗೋ ಓದ್ ಚೆಲ್ಲಾಕಂತ ಆಡೇನು. ಈಗೆಲ್ಲ ಕಡೆ ಈ ಸಿಟ್ಯಾಗ ಹೆಂಗೆ ಮಾಡ್ಯಾರಲ್ಲಿ, ಪೇಟ್ಯಾಗ ಅದು ಕಸದ ಗಾಡಿ ಬರ್ತಾವೆ, ಹಳ್ಳ್ಯಾಗ ಬರ್ತಾವು, ವಾರಕ್ಕೊಮ್ಮೆ ಬರ್ತಾರ, ತುಂಬಿ ಚೆಲ್ಲಾಕೊಲ್ರು. ಯವ್ವ ಏನು ಮುಂಜಾನೆ ಇರ್ತೈತೆ ಜಗಳ ತೆಗಿತಿರ್ತೈತೆ, ಸುಮ್ಮನೆ ಅದಕ್ಕೆ ಎಲ್ಲಿದ್ ಬಿಡತ್ತಾಗಂತೇಳಿ ತಾನ ಮತ್ತೆ ಓಷ್ಟು ಗುಡಿಸಿ ಇದು ಮಾಡಿ ನೋಡು. ಮತ್ತು ನಾನು ನಿಂತಿದ್ನೇ ಆಯ್ತಾ ಬನ್ನಿ ಐತಿ ಹಿತ್ತಲ್ದಾಗ, ಮತ್ತು ಕಿಡಿ ಗಿಡಿ ಹಾರಿಗಿರಿತ ಅಂತೇಳಿ ಒಟ್ಟು ಆರಿದ ಮ್ಯಾಗ ಹೋದ್ರ ತೊಳಗಂತ ನಿಂತಿದ್ದೆ. ಇತ್ತಾಗ ಬಂದಾರ ಬಾರೇವ ಕಮಲಕ್ಕ. ಯವ್ವ ಇಲ್ಲಿ ತಗೋ, ಇದನ್ನ ಆತದು ಎಲ್ಲ ಬೂದಿ ಆತು ಇರುವಲ್ ತಕ್ಕಿಲ್ಲ. ಆರಿದ್ಮೇಲೆ ಗಿಡಕ್ಕೆ ಅದು ಹಾಕ್ತೇನೆ. ಅಷ್ಟ ಅದಾಗ್ತೆ ಗಿರ್ಜವ್ ನಿಮ್ದು? ಅಷ್ಟ ಆಗಿತ್ತು ಕಮಲಕ್ಕ. ಇದನ್ನ ಉಪ್ಪಿಟ್ಟು ಮಾಡಿದ್ದೆ, ಮುಂಜಾನೆ ರೊಟ್ಟಿ ಮಾಡಿದ್ದೆ, ಮತ್ತು ಹೊಲಕ್ಕೆ ಅದು ಕಟ್ಟಾಕ ಹೆಸರು ಕಾಳು ಪಲ್ಯ ಮಾಡಿದ್ದೆ. ಆಗಿತ್ತು ನೋಡುವ. ನಿಮ್ದು ನಾಷ್ಟ ಆಗಿತ್ತು? ನಾಷ್ಟ ಆಗಿತ್ತು ನಮ್ಮದು. ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ಮಾಡಿ ಮತ್ತು ರೊಟ್ಟಿ ಕಟ್ಟಿದ್ವಿ, ಇದಕ್ಕೆ ಹೊಲಕ್ಕೆ ಮಾಡಿದ್ವಿ. ಅದಕ್ಕೆ ಇನ್ನೊಂದು ನಾಲ್ಕು ರೊಟ್ಟಿ ಮಾಡ್ಕೋಬೇಕು ನಮಗೂ ಬಿಸಿವು ನೋಡು. ಹೌದನ ಕಮಲಕ್ಕ? ಬಾರ ಹೋಗಿ ಅಂತ ಬರ್ತೇನೆ ಕಮಲಕ್ಕ. ಇದನ್ನ ಅರ್ಬಿ ಒಗ್ಯಾಕತ್ತಿದ್ದೆ ಹಿತ್ತಲ್ದಾಗ, ಅರ್ಬಿ ಬಿಟ್ಟು ಬಂದೇನಿ. ಹೋಗಿ ಬಂತಲ್ಲ ಅಕ್ಕ, ಏನನ್ನ ತಡಿ ಇದು ನೋಡಿ ಬಂದಾರತಂತೆ ಬಂದೆ. ಬರ್ತೇನೆ ತಡಿ, ಅರ್ಬಿ ಅದು ಒಗದು ಹಾಕಿ. ಹ್ಞೂ ಆತು ಬಾ ಹಂಗಾರೆ. ನಾನು ಎಲೆ ಎಷ್ಟ ಸುಡ್ಲಿಲ್ಲ, ಒಂದೆರಡು ಕಟ್ಟಿಗೆ ಒಗದ್ನೆ. ಇನ್ನೂ ಇದನ್ನ ಹೊಗಿ ಇದು ಬೆಂಕಿ ಉರಿಯಾಕತ್ತೈತಿ, ಇರ್ಲಿ ತಡಿ. ಹ್ಞೂ ಅಷ್ಟು ಆರ್ತ ಬೆಂಕಿ ಹೊಕ್ಕೆ ನಿನ್ನ ನೀರು ಹೊಡೆದು ಹೊಕ್ಕಿನಿ, ಆರ್ತತಿ ಇಲ್ಲಿ. ಬೂದಿ ತಣ್ಣಗಾತಂತ ತುಂಬಾಕ್ ಬರ್ತೈತ ಹಿಂದಗಡೆ. ಆತ್ ನೋಡಿ ನೀರನ್ನು ಹೊಡೆದ್ನೆ, ಎಲ್ಲ ತಣ್ಣಗಾತ ಹಿಂದಗಡೆ ತುಂಬಿದ್ರಾತ. ಈಗ ಹೊಕ್ಕಿನೊಳಗೆ ಕೆಲಸ ನೋಡ್ತೀನಿ. ಪಲ್ಯನ ಆತು, ಒಟ್ಟು ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ಬಿಡ್ತೇನೆ. ಜುಣುಕ ಭಾಳ ದಿನ ಆಗಿತ್ತು ಮಾಡಿದ್ದೆ ಇಲ್ಲ, ಕಟ್ಟಾಕ ಹೊಲಕ್ಕೆ ಗಾಂವ್ ಆಗುದಿಲ್ಲ ಅಂತ ಹೇಳಿ ಸೌತೆಕಾಯಿ ಪಲ್ಯ ಮಾಡ್ತೆ. ಅದು ಅಷ್ಟ ಆತು. ಮತ್ತು ಹೊಲಕ್ಕೆ ಉಷ್ಟ್ರಿಗೆ ಕಟ್ ಕಳ್ಸಿದ್ವಿ. ಅದಕ್ಕೆ ಒಂದು ಜುಣುಕ ಎಲ್ಲಾರು ಜೀವ ಅದಾರ. ಜುಣುಕಕ್ಕೆ ಬಂದ ಮ್ಯಾಗ ಉಳಿ ತಂದ್ರೆ ಇದನ್ನ ಒಟ್ಟು ಹಾಕಿ ತಾಲಿಪಟ್ಟಿ ಅದು ಬಡ್ಯಾಕ ಬರ್ತೈತಿ. ಆಗಿಂದ ದೌಡ್ ಬಂದ್ರೆ ಒಂದು ಸ್ವಲ್ಪ ಅವಲಕ್ಕಿ ಹೆಚ್ಚಿಕೊಡ್ತೇನೆ. ಮತ್ತೆ ಇಲ್ಲ ಮತ್ತೆ ಲೇಟ ಆತಪ್ಪ ಚಾದ ಹೊತ್ತಿಗೆ ಸಂಜೆ ಮುಂದೆ 5:30 6 ಆತಂದ್ರೆ ಬಡ ಬಡ ಮತ್ತೇನೈತಿ ಉಷ್ಟ್ರಿಗೆ ಚಾ ಕಾಸಿ ಕೊಟ್ಟು ತಾಲಿಪಟ್ಟಿ ಬಡದ್ರಾತ. ಹಿಟ್ಟು ನಾದಿಟ್ಟು ಒಟ್ಟು ನೆನಿತಂದ್ರೆ ಹಲ ಹಾಲ ಪಾಲ ಹಿಂಡೋರಾಗನ ಮತ್ತೆ ಮಾಡಕ್ಕೆ ಬರ್ತೈತಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಭಾಳ ಖುಷಿ ಆಗಕತ್ತೈತ್ರಿ ನಿಮ್ಮೆಲ್ಲ ಕಮೆಂಟ್ಸ್ಗಳನ್ನು ನೋಡ್ರಿ. ನನಗೆ ಒಬ್ರು ಸಿಸ್ಟರ್ ಅವರ ಕಮೆಂಟ್ ಹಾಕಿದ್ರಿ, ನೀವು ಅಡ್ಗಿದ ತೋರ್ಸಾತಿರಿ, ಭಾಳ ಅನುಕೂಲ ಆಗಕತ್ತೈತಿ. ನಾವು ಉತ್ತರ ಕರ್ನಾಟಕದ ಕಡೆದಾರ್ರಿ, ನಮ್ಗೆ ಅಲ್ಲಿ ಅಡಿಗೆ ಅಂದ್ರೆ ಭಾಳ ಇಷ್ಟ ರೀ. ನಾವು ಈ ಕಡೆ ಬೇರೆ ಕಡೆ ಅದೇವಿ ನಾವು ಅಂತಂದು ಹೆಸರು ತಗೋಬೇಕಾ ತಗೋಬಾರ್ದ ಗೊತ್ತಿಲ್ಲ ರೀ. ನೆಕ್ಸ್ಟ್ ಇದ್ರೊಳಗೆ ಅವ್ರನ್ನ ಕೇಳ್ತೇನೆ ರೀ. ಹಂಗಾಗಿ ತೋರ್ಸಾಕತ್ತೀರಿ ಅಡ್ಗೆ ಭಾಳ ಇಷ್ಟ ಆಗಕತ್ತೈತಿ. ದಿನ ಒಂದು ನೀವು ರೆಸಿಪಿ ಹೇಳ್ರಿ, ನಮಗೆ ನೋಡಿ ಕಲ್ಯಾಕತ್ತೀವ್ರಿ, ಭಾಳ ಇಷ್ಟ ಆತು. ಮತ್ತು ನೀವು ಅರಿದಿದ್ದ ಖಾರ ತೋರಿಸಿದ್ರಿ, ನಾವು ಮಾಡಿ ತಿಂದ್ವಿ ಅಂತಂದು ಕಮೆಂಟ್ ಹಾಕಿದ್ರೆ ಭಾಳ ಖುಷಿ ಆಯ್ತು ರೀ. ಹತ್ರೊಳಗೆ ಒಬ್ರರ ನಮ್ದು ಅಡ್ಗೆ ನೋಡಿ ನೀವು ಮಾಡ್ಕೊಂಡು ತಿನ್ನಾಕತ್ತೀರಿ ಅಂತಂದ್ರೆ ಮತ್ತು ಅದರಿಂದ ಅದಕ್ಕಿಂತ ಖುಷಿ ಏನ್ರಿ. ದಿನ ಒಂದೊಂದು ನಾವು ರೆಸಿಪಿ ಹೇಳ್ತೀವಿ ರೀ, ನೀವು ಕಲಿತೀನಂದ್ರೆ ನಮಗೂ ಖುಷಿನ ರೀ. ನಿಮ್ಮಿಂದ ನಾವು ಕಲಿತಿರ್ತೈತಿ, ನಮ್ಮಿಂದ ನೀವು ಕಲಿತಿರ್ತೈತಿ ರೀ. ತುಂಬ ಹೃದಯದ ಧನ್ಯವಾದಗಳು ರೀ ಸಿಸ್ಟರ್ ಅವರೇ. ಇವತ್ತಿನ ಕತೆ ಹೆಂಗೆ ಅನಿಸ್ತು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸಂಬಂಧ ನಾವು ಇಷ್ಟೆಲ್ಲ ಕುಂತ ಕತೆಗಳನ್ನು ಹಾಕ್ತೀವ್ರಿ, ನೋಡಲಿ ನಮ್ಮ ಕುಟುಂಬದವರು, ನಮ್ಮ ಯೂಟ್ಯೂಬ್ ಕುಟುಂಬದವರು ಅಂತ ಹೇಳ್ರಿ. ಒಟ್ಟು ಸಬ್ಸ್ಕ್ರೈಬ್ ಭಾಳ ಜನ ಆಗಕತ್ತಿಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತೇನೆ ರೀ. ಜುನ್ಕ ಅಂಕರ ಮಾಡೋದು ಗಣ ಒಂದು 2-3 ನಿಮಿಷ ನೀವು ಮಾಡ್ಕೋಬೋದು ನೋಡ್ರಿ. ಏನಿಲ್ರಿ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚು ಇಟ್ಕೋರಿ, ಅರ್ಧಿದ ಖಾರ ಇಟ್ಕೋರಿ. ಒಂದು ಬಾಳ್ಗಿಗೆ ರೀ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ರೀ ಒಂದು ಸಾಸ್ವೆ ಜೀರಿಗೆ ಸ್ವಲ್ಪ ಹಿಂಗೆ ಹಾಕ್ರಿ, ಹಿಂಗೂ ಚಲೋ ಆಕತ್ರಿ. ಸಣ್ಣ ಹೆಚ್ಚಿದ ಉಳ್ಳಾಗಡ್ಡಿ ಚಂದಂಗ ಕೈ ಆಡ್ಸ್ರಿ. ಉಳ್ಳಾಗಡ್ಡಿ ಯಾವತ್ತೂ ಹಸಿರು ಕುರುಕುರು ಅನ್ಬಾರ್ದು, ಚಂದಂಗ ಅವು ಕಂದು ಬಣ್ಣ ಬರ್ತೈತಲ್ರಿ. ಆ ಥರ ಬಂದಾಗ ನೀವು ಮುಂದೆಲ್ಲ ದಿನಸುಗಳನ್ನು ಹಾಕೋಬೇಕ್ರಿ. ಕಂದು ಬಣ್ಣ ಬಂದ್ಮೇಲೆ ರೀ ಮೊದಲು ಹಸಿ ಖಾರ ಅಂಕರ ಹಾಕಿರ್ತೀರಿ. ಎಣ್ಣೆ, ಸಾಸ್ವೆ, ಜೀರಿಗೆ, ಹಸಿ ಖಾರ, ಆಮೇಲೆ ಇದೇನು ರೀ ಉಳ್ಳಾಗಡ್ಡಿ ಅದೆಲ್ಲ ಹಾಕಿ ಬಂದ್ಮೇಲೆ ರೀ ಒಂದಿಟ್ಟು ಉಪ್ಪು ಅರಿಶಿನ ಹಾಕ್ರಿ. ಚಂದಂಗ ಅದು ಕೈ ಆಡಿಸ್ರಿ. ಮತ್ತು ಕರಿಬೇವು ಹಾಕ್ರಿ. ಹಾಕಿದ್ಮೇಲೆ ಬೆಲ್ಲ ಹಾಕ್ರಿ. ಬೆಲ್ಲ ಹುಣಸೆಹಣ್ಣು ಹಾಕ್ರಿ. ಜುನ್ಕಕ್ಕೆ ನಿಂಬೆಹಣ್ಣು ಇದನ್ನು ಹಾಕಕ್ಕೆ ಹೋಗ್ಬೇಡ್ರಿ, ರಸ ಹಾಕ್ಬೇಡ್ರಿ. ಇದು ಹುಣಸೆ ಹಣ್ಣಿಂದ ಹಾಕ್ರಿ, ಭಾಳ ರುಚಿ ಆಕತಿ. ಬೆಲ್ಲ ಹಾಕ್ರಿ. ಹಾಕಿದ್ಮೇಲೆ ನೀವು ಎಷ್ಟು ಪ್ರಮಾಣ ಮಾಡ್ತೀರಲ್ಲ ಅದಕ್ಕೆ ಅದನ್ನ ನೋಡ್ಕೊಂಡು ನೀವು ಅಳತಿ ಮೇಲೆ ನೀರು ಹಾಕೋರಿ. ನೀರು ಹಾಕಿದ್ಮೇಲೆ ರೀ ಚಂದಂಗ ಹೋದಾಡ್ಬೇಕ್ರಿ ಅದು ಹುಳಿ. ಹೋದಾಡಿದ್ಮ್ಯಾಗ ರೀ ಒಂದು ಬೇರೆ ಬಟ್ಟಲ್ದಾಗ ಹಸೆಬೇಳೆ ಹಿಟ್ಟು ತಗೋರಿ. ಹಸೆಬೇಳೆ ಹಿಟ್ಟು ಅಂದ್ರೆ ನಾವು ಹಸೆಬೇಳೆ ಹಿಟ್ಟು ಅಂತೇಳಿ ಕಡ್ಲಿ ಹಿಟ್ಟು ರೀ. ಕಡ್ಲಿ ಹಿಟ್ಟನ್ನು ಹಾಕ್ರಿ. ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಕೈಯಾಡ್ಸ್ಕೊಂಡು ಹೋಳಿ ಏನು ಮಾಡಿರ್ತೀವಲ್ರಿ ಹೋದಾಡ್ಬೇಕ್ರಿ. ಅದು ಹೋದಾಡೋ ತನಕ ಹಾಕಕ್ಕೆ ಹೋಗ್ರಿ. ಹೋದಾಡಿದ್ಮೇಲೆ ಅದನ್ನೇನು ನೀವು ಹಿಟ್ಟು ಕಲಸ್ಕೊಂಡಿರ್ತೀರಲ್ರಿ ಅದನ್ನ ಹಾಕೋತ ಕೈಯಾಡ್ಸ್ರಿ, ಗಂಟಾಗ್ಲಾರ್ದಂಗೆ ಕೈಯಾಡ್ಸ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಿಡ್ರಿ. ಜುಣ್ಕ ಸ್ವಲ್ಪ ಕತ ಕತ ಕುದಿಬೇಕ್ರಿ ಅದು, ಯಾಕಂದ್ರೆ ಹಸಿ ಹಿಟ್ಟು ಇರ್ತೈತಲ್ರಿ, ಹಂಗಾಗಿ ಕಳ ಕಳ ಕುದಿಬೇಕ್ರಿ. ಕುದ್ಮ್ಯಾಗ ಈ ರೀತಿ ತಯಾರಾಕತ್ರಿ. ನೀವು ಒಂಚೂರು ಮನೆ ಮಾಡಿ ನೋಡ್ರಿ, ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂಚೂರು ಹೋದಾಡ್ಲಿದೆ, ಹೋದಾಡಿದ್ರೆ ರುಚಿ ಆಕತಿ. ಪಲ್ಯ ದಿಳಿವಿ ರೊಟ್ಟಿಗೆ ಹಂಚಿಟ್ಬಿಡ್ತೇನೆ. ಒಂದು 4 ಬಡದು ತೆಗೆದು ಬಿಡ್ತೇನೆ ಸಾಕು. ಮತ್ತು ರಾತ್ರಿ ಪಲ್ಯದ ಉಳಿತಂದ್ರೆ ಸ್ವಲ್ಪ ಇದನ್ನ ಮಾಡ್ಬಿಡೋಣಂತೆ, ಎಲ್ಲರಿಗೂ ತಾಲಿಪಟ್ಟಿ ಜೀವದಾರ.
ಏ ರೊಟ್ಟಿ ಮಾಡಕತ್ತೇನಿಲ್ಲ, ಬಂದ್ ಮಾಡ್ತಿದ್ನಲ್ಲ ಪಲ್ಯ ಅಷ್ಟು ಮಾಡಿ ಕುಂದ್ರಬೇಕಿಲ್ಲ.
ಇಲ್ಲ ಅಕ್ಕ, ನಾನು ಏನ್ರ ಕೆಲಸ ಮಾಡತ್ತೀನಿ ಹಿತ್ತಲ್ದಾಗ ಅಂತ ಹೇಳಿ ಕರೀಲಿಲ್ಲ ಕೈ ಎಟ್ಟತ್ ಬಿಡಕ ಹಂಗೇನು ಒಂದು 4 ರೊಟ್ಟಿ, ಅದು 4 ರೊಟ್ಟಿ ಮಾಡ್ರಾಗ 8 ರೊಟ್ಟಿ ಅದು ನೋಡಕ್ಕವು.
ಹಂಗಾಕತ್ ಬಿಡ, ಅದು ಒಂದು 4 ಮಾಡೋರಾಗನ ಹೆಚ್ಚು ಕಮ್ಮಿ ಆಕ್ಕವು. ಸರಿ ತಿನ್ನ ಮಾಡ್ತೇನೇನಿಲ್ಲ.
ಬೇಡಕ್ಕ ಆತ, ಇನ್ನೊಂದು 4 ರೊಟ್ಟಿ ಸಾಕು ಕುಂದ್ರ.
ಎಲ್ಲಾರ ಕಡೆ ಹಿತ್ತಲ್ದಾಗ ನೋಡೋಂಗಿದ್ದಿಲ್ವ ಯವ್ವ, ಎಲ್ಲಿ ಒಣ ಎಲ್ಲಿ ಕಸ ಅಂದ್ ತಿಂತದ ಅಂದ್ ಬಿಟ್ರನಿಲ್ಲ. ಓಷ್ಟು ಕಸ ಹೊಡೋದು ಅಂದು ಮತ್ತು ಓಟು ಎಲ್ಲಿ ಸುಟ್ಟು ಮತ್ತು ಇದನ್ನ ಮಾಡಿ ಬಂದೇವ, ನೀರು ಹನಿಸಿ ಬಂದೆ, ಬೂದಿ ಆರ್ಲದ ಅಂತ ಹೇಳಿ. ಏನು ಯವ್ವ ನೋಡಂಗಿದ್ದಿದ್ದಿಲ್ಲ ನೋಡು.
ಯವ್ವ ಹಂಗ ಮಾಡ್ತಾರ ಬಿಡಕ್ಕ, ಏನು ಹೇಳ್ಬೇಕು ಅನ್ನುವರಿ ಕಸ ಅನ್ನುವರಿಗೆ. ನಾ ಸಂಜೆ ಮುಂದೆ ಹೊಡಿತಿದ್ನಕ್ಕ, ನಾನು ಅತ್ತ ಹೋಗೇ ಇಲ್ಲ. ಇತ್ತ ಹಿತ್ಲ ಬಗಲ್ ಕಡೆ ಅಷ್ಟು ಅನ್ಕೊಂಡು ಇದು ಮಾಡ್ತೀವಿ, ದೊಡ್ಡದಾಗತಕ ಹಿತ್ಲ ಅತ್ತ ಹೋಗೋದೇ ಇಲ್ಲ, ಕಾಲ್ದಾರಿ ಮಾಡ್ಕೊಂಡಾರ ಹಂಗ ಮಾಡ್ತಾರ ನೋಡು. ರಿಜಾಕ್ನಂತಾರ ಆಗ್ಬೇಕು ಕಸ ಅನ್ನುವರಿಗೆ, ಬಿಡುದೇ ಇಲ್ಲ ಅವ್ರು ಒಟ್ಟೆ.
ಯವ್ವ, ನಾ ಏನು ಬೈತೈತೆ ಗಿರ್ಜಿ ಅಂತಿದ್ನೆ. ಇವತ್ತಿನ ಕಸ ಅದ ಅಂದದ್ ನೋಡಿದ್ರ ಮತ್ತೆ ಆಕಿ ಬರಬ್ಬರಿ ಅದ.
ಅತ್ತಿಯರು ಇದ್ದಾಗ ಅತ್ತಾಗ ಹಾಕೊಂತ ಇರ್ತಿದ್ರಾಕ ಅವ್ರು ಯಾರಾದ್ರ ಹಿಂಗ ಆಚ ಕಡೆ ಮ್ಯಾಗಿನ ಓಣ್ಯಾಗ ಎಂಕಮ್ಮರ ಮನೆಗೆ ಅದು ಹೋಗೋ ಮುಂದಿಲ್ಲ ಹಿಂದೆ ಹಾಶ್ ಹೋಗಿದ್ರಲ್ಲ, ಹೋಗೋದು ಬರೋದು ಮಾಡ್ತಿದ್ರೆ ಏನು ಅನಿಸ್ತಿದ್ದಿಲ್ಲ. ಅವರು ಊರಿಗೆ ಹೋಗಿ ಮತ್ತೆ ಒಂದು 15 ದಿನ ಆತನ. ಮತ್ತೆ ನಾವು ಅತ್ತಾಗ ಹೋಗೇ ಇಲ್ಲ. ಈತ ಕೆಲಸ ಮಾಡೋದು, ಈತ ಒಳ ಬರೋದು, ಹಿಂಗ ಆಗೈತಕ್ಕ.
ಹ್ಞೂ ಯವ್ವ, ಇವತ್ತು ಅದಕ್ಕೆ ಅಷ್ಟು ಕಸ ಹೊಡೆದು ಎಲ್ಲ ಇದನ್ನ ಮಾಡಿ ನೋಡಿ ಸುಟ್ಬಿಟ್ಟೆ ನೋಟು. ಮತ್ತು ನಿಂತು ನೀವು ಬಣಿ ಬರ್ತತಲ್ಲ ಅಲ್ಲಿ, ಹಾಗಾಗಿ ಮೇವು ಅದು ಇಟ್ಟಿರ್ತೇವಿ. ಎಲ್ಲಿದ್ದು ಮತ್ತೆ ಕಿಡಿ ಗಿಡಿ ಹಾರಿಗಿರಿತಂತೆ. ಮತ್ತು ನಿಂತು ಎಲ್ಲ ಇದಾದ್ಮೇಲೆ ಬಂದು ನೋಡು.
ಹಂಗ ಮಾಡ್ತಾರ ಬಿಡಾಕ, ನಾವ್ ಏನು ಹೇಳಂಗಿಲ್ಲ. ಹೋಗ್ಲಿ ಬಿಡ, ಏನು ಓಣೆ ಅಂತ ಹೋದಲ್ಲಿ ಬಾಯ್ ಮಾಡ್ಕೊತ ನಿಂದ್ರತ್ ಅಂತ ಹೇಳಿ ಹಂಗ ಮಾಡ್ತಾರ ನೋಡಕ್ಕ. ಹಾಲು ಕಾಸೆ ಬಿಡು ತಡಿಯಕ್ಕ, ಹೆಂಗೂ ಕಿಚ್ಚೈತಿ, ಅದಕ್ಕೆ ಇಟ್ಟೇನಕ್ಕ ಹಾಲು ಕಾಯಕ. ಮತ್ತೆ ಮರತ್ವಿ ಅಂದ್ರೆ ಹೊರಗೆ ಹೋಗಿ ಕುಂತ್ ಬಿಡ್ತೇವಿ. ಊಟ ಆದ್ಮೇಲೆ ಬ್ಯಾಸ್ರಕತ್ತಕ್ಕ.
ಇಲ್ಲ ಅವ ಕಾಸುನಂತ ಇಲ್ಲೇ ಕುಂತೇವಿ ಇಬ್ರು ಮಾತಾಡ್ಕೊಂತ. ಎಟ್ಟೊತ್ತು ಕಾಸುದು ಹಾಲು ಕಾಯ್ದೆ ನೀವು ಎಟ್ಟೊತ್ತು ಒಲಿ ನಿಗಿ ನಿಗಿ ಅನ್ನಕತ್ತಂದು ದೌಡ್ ಕಾಯದ ಬಿಡ್ತಾವ ಹಾಲು ತಡಕಿಲ್ದೆ. ಅನ್ಕೊಂಡು ಭಾಳ ದಿನ ಆಗಿತ್ತು ಮಾಡ್ಲಾರ್ದ. ಚಲೋ ಮಾಡಿದ್ ಬಿಡುವ. ಹೆಂಗೂ ಪಲ್ಯ ಭಾಳ ಆಗೈತಿ, ತಾಲಿಪಟ್ಟಿ ಮಾಡೋ ನನ್ನ ರಾತ್ರಿ.
ನಾನು ಹಂಗ ಅನ್ಕೊಂಡಿದ್ ನೋಡಕ್ಕ, ಜುಣ್ಕ ಹಾಕಿ ತಾಲಿಪಟ್ಟಿ ಮಾಡಿದ್ರ ಅಂತಂದು.
ಮಾಡೋಣ ತಡಿವ. ಏನು ಮುಂಜಾನೆ ರೊಟ್ಟಿ ತಿಂದಿರ್ತಾರ, ಮತ್ತು ಮಧ್ಯಾಹ್ನ ರೊಟ್ಟಿ ಇರ್ತಾವೆ, ಮತ್ತು ಮತ್ತೆ ರೊಟ್ಟಿ ಎಲ್ಲಿ ತಿನ್ಬೇಕು? ಮಾಡೋಣ ತಡಿ ತಾಲಿಪಟ್ಟಿ ಹಂಗಾರ.
ತಾಲಿಪಟ್ಟಿ ಬಿಸಿ ತಾಲಿಪಟ್ಟಿ ಜೊತೆ ತುಪ್ಪ ಉಪ್ಪಿನಕಾಯಿ ಮಸ್ತ್ ಆಕತ್ತಕ್ಕ, ಚಟ್ನಿ ಪುಡಿಯರ.
ತಾಲಿಪಟ್ಟಿ ಸ್ವಲ್ಪ ಉಗುರು ಬಿಸಿ ಇದ್ದಾಗ ಮೊಸರು ಜೊತೆ ತಿನ್ಬೇಕು, ಅದು ರುಚಿ ಆಕತಿ. ಒಂದು ಚೂರು ಮೊಸರು ಮ್ಯಾಲೆ ಒಂದು ಚೂರು ಒಂದೇ ಚಿಟಿಗೆ ಉಪ್ಪು ಉದುರ್ಸ್ಕೊಂಡು ತಿನ್ಬೇಕು ಕಲಸ್ಕೊಂಡು, ಅದು ರುಚಿ ಆಕತಿ.
ಹಚ್ಕೊಳ್ಳೋಣಾಕ ಊಟಕ್ಕೆ ಇಲ್ಲೇ ಕಾಸು ಹಾಲನ್ನು ಕಾಯ್ತಾವಕ್ಕ, ಊಟ ಮಾಡ್ಬಿಡಂತ ಅಕ್ಕ.
ಹ್ಞೂ, ಹಚ್ಚು.
ತಗೋ ಅಕ್ಕ.
ಹ್ಞೂ, ಕೊಡುವ ಇಲ್ಲಿ.
ಮೆಣಸಿನ್ಕಾಯಿ ಏನಷ್ಟು ಖಾರ ಅದಿದ್ದಿಲ್ಲ ಅಕ್ಕ, ಅದಕ್ಕೆ ಮೆಣಸಿನ್ಕಾಯಿ ಏನಕ್ಕ ತಿಂತಿಲ್ಲಕ್ಕ?
ಯವ್ವ, ನನಗೆ ಮೆಣಸಿನ್ಕಾಯಿ ಎರಡು ಹೊಟ್ಟಿ ಪಲ್ಯ ಜೊತೆ ಖಾರ ಇರಲಿ ಬಿಡ್ಲಿ ಇದ್ರೂ ತಿಂತೇನೆ ನೋಡಿ. ರೊಟ್ಟಿ ಜೊತೆ ಮೆಣಸಿನ್ಕಾಯಿ ಬೇಕಾ ನನಗೆ. ಹೆಚ್ಚಿಟ್ಟಿದ್ದೀನ ಇವನ್ನ ಉಳ್ಳಾಗಡ್ಡಿ ಸೌತೆಕಾಯಿ ಅದನ್ನ.
ಹ್ಞೂ ಅಕ್ಕ, ಹೆಚ್ಚಿಟ್ಟಿದ್ದೆ, ತಿನ್ನಾಕ ಬರ್ತಾ ತಡಿ ಅಂತೇಳಿ. ಹೆಂಗೂ ಬಿಸಿಲಲ್ಲ ಅಕ್ಕ, ಅದಕ್ಕೆ ಇದನ್ನ ತಿಂದ್ರ ತಡಿ ಸೌತೆಕಾಯಿ ತಂಪಕ್ಕ ಇರ್ತೈತಿ ಅಂತೇಳಿ ಹೆಚ್ಚಿಟ್ಟು ನೋಡಕ್ಕ.
ರುಚಿ ಆಗೈತಿ ನೀಲ, ಭಾರಿ ಚಲೋ ಆಗೈತಿ ಪಲ್ಯ.
ಚಲೋ ಆಗೈತೆ ಅಕ್ಕ?
ಚಲೋ ಆಗೈತವ ನೀಲ, ಮಸ್ತ್ ಆಗೈತಿ ಪಲ್ಯ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಶಶಾಂಕನು ಪೇಪರ್ ಅದಾವಂತೆ, ಆಲ್ the best ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಆಲ್ the best Shashank ಪುಟ್ಟ, ಚಂದಂಗ ಪೇಪರ್ ಬರೆದು ಒಳ್ಳೆ ಮಾರ್ಕಸ್ ತೆಗೀಪ, ವಿದ್ಯಾಭ್ಯಾಸದಾಗ ಮೇಲ್ಗೈ ಸಾಧಿಸು ಅಂತಂದು ರಾಯರಂತ ಕೇಳ್ಕೊತೀನಿ ಪುಟ್ಟ. ಪೂಜಾ ಮುದುಗಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ನಮ್ಮ ಕಮೆಂಟ್ಸಿಗೆ ರಿಪ್ಲೈನ ಮಾಡಲ್ಲ ಅಂತ ಹಾಕಿದ್ರಿ. ಹಾಗೇನಿಲ್ಲ ರೀ ಸಿಸ್ಟ್ರ್, ಏನೋ ಕಮೆಂಟ್ಸ್ ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಬರ್ಕೊಂಡು ಇಟ್ಕೊಂಡಾಗ ನಾನು ಕನ್ಫ್ಯೂಸ್ ಆಗಿದಾಗ ನಾನು ಹೇಳಿರಂಗಿಲ್ಲ ಅಷ್ಟೇ ರೀ. ಎಲ್ಲರದಕ್ಕೂ ನಾ ಕಮೆಂಟ್ಸಿಗೆ ರಿಪ್ಲೈ ಮಾಡತ್ತೀನಿ ರೀ. ಅವ್ರದ್ದು ಬರ್ತಡೇ ಐತಂತ್ರಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪೂಜಾ ಅವರೇ, ಆಯರ್ಗ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ ರಾಯರಂತೇಕ. ಭಾಗ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅವರ ಹೆಸರು ತಗೋ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ. ಶರಣಮ್ಮ ಕಲ್ಲಪ್ಪ ಮಸೂತಿ ಅಂತ ಹೇಳ್ರಿ. ಅಮ್ಮ, ನಿಮ್ಮ ಹೆಸರು ನಾ ತೊಗೊಂಡೇನ್ರಿ, ನಿಮ್ಗೆ ಖುಷಿ ಆತಂತಂದು ಅನ್ಕೊಳತ್ತೇನ್ರಿ. ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೆಲ್ಲ ಒಳ್ಳೇದಾಗಲಿ ರೀ ಅಮ್ಮ. ಸಿಂಧು ವಿರಾಜನ್ ಅವರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಂದ ಬರ್ತಡೇ ಐತಂತ್ರಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ವೀರ್ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ವೀರ್ ಪುಟ್ಟ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆರೋಗ್ಯ ಕೊಟ್ಟ ಭಗವಂತ ರಾಯರು ಕಾಪಾಡಲಿ ಅಂತಂದು ನಾ ಕೇಳ್ಕೊತೀನಿ ಪುಟ್ಟ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ವೀರ್ ಪುಟ್ಟ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಗೆ ಹಾಯ್ ಹೇಳಿ ಅಂತ ಹೇಳ್ರಿ. ಹಾಯ್, ನಿಮ್ಮ ಮಗಗೆ ಹಾಯ್ ಹೇಳಿ ನೋಡ್ರಿ ಸುಷ್ಮಾ ಸಿಸ್ಟರ್ ಅವರೇ.
ಸುನಿಧಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಳಿಗೆ ಗುಡ್ ವಿಶ್ ಮಾಡಂತ ಹೇಳಿ ಕಮೆಂಟ್ ಹಾಕಿದ್ರಿ. ನಿಮ್ಮ ಮಗಳಿಗೆ ಆ ರಾಯರಂತೆಕ ನಾ ಬೇಡ್ಕೋತೇನೆ ರೀ, ಎಲ್ಲ ಒಳ್ಳೇದಾಗಲಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ವಿದ್ಯಾಭ್ಯಾಸದಾಗ ಮೇಲ್ಗೈ ಸಾಧಿಸಲಿ, ಎಲ್ಲ ಒಳ್ಳೇದಾಗಲಿ ನಿಮ್ಮ ಮಗಳಿಗೆ ಅಂತಂದು ಆ ರಾಯರಂತೆಕ ಕೇಳ್ಕೊತೇನೆ ರೀ ಸಿಸ್ಟರ್ ಅವರೇ. ಸುಮಾ ಅನ್ನೋರು ಶ್ರೇಯಸ್ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಶ್ರೇಯಸ್ ಅವರೇ. ಮಂಜುಳಾ ಅನ್ನೋರು ಕಮೆಂಟ್ ಹಾಕಿದ್ರಿ. ಧನ್ಯವಾದಗಳು ಸಿಸ್ಟರ್, ನಮ್ಮ ಕತೆಗಳನ್ನು ಎಲ್ಲ ನೋಡ್ತೀವಿ ರೀ, ನಿಮ್ಮ ಕತೆಗಳು ಇಷ್ಟ ರೀ ಅಂತಂದು ಕಮೆಂಟ್ ಹಾಕಿದ್ರಿ. Thank you ರೀ. ಅವ್ರ ಮಗಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹೆಸರು ವೀರೇಶ್ ಅಂತ ಹೇಳ್ರಿ. ಹಾಯ್ ವೀರೇಶ್ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ರಾಯರಂತ ಕೇಳ್ಕೊತೀನಿ ವೀರೇಶ್ ಪುಟ್ಟ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ದಿನನಿತ್ಯ ಒಳಗೆ ಹಳ್ಳಿಯೊಳಗೆ ನಡೆಯುವಂತಹ ಕತೆಗಳನ್ನು ಹಾಕಾಕತ್ತೇನೆ ರೀ. ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗುತ್ತೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.